ನಮಸ್ಕಾರ, ನ್ಯೂಸ್ ಎಟ್ ಟ್ವೆಲ್ಗೆ ಸ್ವಾಗತ. ನಾನು ನವಿತಾ ಜೈನ್. ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ hijab ಪ್ರಕರಣ, ತುರ್ತು ವಿಚಾರಣೆಯ ಸಾಧ್ಯ ಇಲ್ಲ ಅಂತ ಹೇಳಿದೆ ಈ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್. ಉಡುಪಿಯ ಆರು ವಿದ್ಯಾರ್ಥಿನಿಯರು ಅರ್ಜಿಯನ್ನ ಸಲ್ಲಿಸಿದ್ರು, ತುರ್ತು ವಿಚಾರಣೆಯ ಮನವಿಯನ್ನ ಮಾಡಿಕೊಂಡಿದ್ರು. ಆದ್ರೆ ಇದೀಗ ಸುಪ್ರೀಂ ಕೋರ್ಟ್ ತುರ್ತು ವಿಚಾರಣೆ ಸಾಧ್ಯ ಇಲ್ಲ ಅನ್ನುವಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ವಕೀಲ ಸಂಜಯ್ ಹೆಗಡೆ, ದೇವದತ್ ಕಾಮತ್ ಅವರಿಂದ ಅರ್ಜಿಯ ಸಲ್ಲಿಕೆಯಾಗಿದ್ದು, ಶೀಘ್ರ ವಿಚಾರಣೆಗೆ ಮನವಿಯನ್ನ ಮಾಡಿಕೊಂಡಿದ್ರು ವಿದ್ಯಾರ್ಥಿನಿಯರು. ತುರ್ತು ವಿಚಾರಣೆ ಸಾಧ್ಯ ಇಲ್ಲ ಅಂತ ಹೇಳಿದೆ ಈ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್. ಈ ಮೂಲಕ ವಿದ್ಯಾರ್ಥಿಗಳಿಗೆ ಒಂದು ರೀತಿಯ ಶಾಕ್ ಇದು. ಯಾಕಂದ್ರೆ ಇನ್ನು ಕೆಲವೇ ದಿನಗಳಲ್ಲಿ ಎಕ್ಸಾಮ್ಸ್ ಕೂಡ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈಗ ಸುಪ್ರೀಂ ಕೋರ್ಟ್ಗೆ ಅರ್ಜಿಯ ಸಲ್ಲಿಕೆಯನ್ನ ಮಾಡಿದ್ದಾರೆ. ಆದ್ರೆ ತುರ್ತು ವಿಚಾರಣೆ ಮಾಡೋದು ಸಾಧ್ಯವಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಈಗಲೇ ಹೇಳಿದ್ದು, ಶೀಘ್ರ ವಿಚಾರಣೆಗೆ ವಿದ್ಯಾರ್ಥಿನಿಯರು ಮನವಿಯನ್ನ ಮಾಡಿಕೊಂಡಿದ್ರು. ಆದ್ರೆ ಈ ಒಂದು ಶೀಘ್ರವಾದಂತಹ ತುರ್ತು ವಿಚಾರಣೆ ಮಾಡುವಂತಹ ಸಾಧ್ಯತೆ ಇಲ್ಲ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಹೇಳಿದೆ. ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಧರಣೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ಧರಣೇಶ್, ಈಗಾಗಲೇ ವಿದ್ಯಾರ್ಥಿಗಳು ಮಾಡಿಕೊಂಡಂತಹ ಈ ಒಂದು ಮೇಲ್ಮನವಿ ಅರ್ಜಿಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ, ಈ ಮೂಲಕ ವಿದ್ಯಾರ್ಥಿಗಳಿಗೆ ಒಂದು ರೀತಿಯ ಶಾಕ್ ಆದಂಗೆ ಇದು ಅಂತ?
ಈಗ ನಿರೀಕ್ಷೆಯಂತೆ ರಾಜ್ಯ ಹೈಕೋರ್ಟ್ನಲ್ಲಿ hijab ಪ್ರಕರಣಕ್ಕೆ ತೀರ್ಪು ಹೊರಬಿದ್ದ ಬಳಿಕ ಸುಪ್ರೀಂ ಕೋರ್ಟ್ಗೆ ವಿದ್ಯಾರ್ಥಿಗಳು ಮತ್ತಿತರ ಸಂಘಟನೆಗಳು ಆ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನು ಏರ್ತಿದ್ದಾರೆ. ನಿನ್ನೆ ನಿಬಾ ನಾಜ್ ಎನ್ನುವಂತಹ ವಿದ್ಯಾರ್ಥಿನಿ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನು ಏರಿದ್ರು. ಇವತ್ತು ಉತ್ ಉಡುಪಿಯ ವಿದ್ಯಾರ್ಥಿನಿಯರ ಪರವಾಗಿ ಸಂಜಯ್ ವಕೀಲರಾದಂತಹ ಸಂಜಯ್ ಹೆಗಡೆ ಮತ್ತು ದೇವದತ್ ಕಾಮತ್ ಅವರು ಇಬ್ಬರು ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಮತ್ತು ಓಪನ್ ಕೋರ್ಟ್ನಲ್ಲಿ ಅವರು ಮೆನ್ಷನ್ ಮಾಡಿ ತುರ್ತಾಗಿ ವಿಚಾರಣೆ ನಡೆಸಿ ಅನ್ನುವಂತಹ ಮನವಿಯನ್ನು ಸುಪ್ರೀಂ ಕೋರ್ಟ್ ಪೀಠದ ಮುಂದೆ ಮಾಡಿಕೊಂಡ್ರು. ಆದರೆ ಸುಪ್ರೀಂ ಕೋರ್ಟ್ ತುರ್ತಾಗಿ ವಿಚಾರಣೆ ನಡೆಸಲಿಕ್ಕೆ ಮಾನ್ಯವನ್ನ ಮಾಡಿಲ್ಲ. ಯಾಕೆಂತಂದ್ರೆ ಅದು ಈಗ ಹೋಳಿ ಹಬ್ಬ ಇರೋದ್ರಿಂದ ಹೋಳಿ ಹಬ್ಬದ ರಜೆಯ ಬಳಿಕ ದಿನಾಂಕವನ್ನು ನಿಗದಿ ಮಾಡ್ತೀವಿ ಅನ್ನುವಂಥ ಮಾತನ್ನ ಸುಪ್ರೀಂ ಕೋರ್ಟ್ನ ನ್ಯಾಯಪೀಠ ಹೇಳಿದೆ. ಈ ಸಂದರ್ಭದಲ್ಲಿ ಮೆನ್ಷನ್ ಮಾಡ್ತಿದ್ದಂಥ ವಕೀಲ ಸಂಜಯ್ ಹೆಗಡೆ ಹೇಳಿದರು, ಕಡೆ ಪಕ್ಷ ಮುಂದಿನ ಸೋಮವಾರನಾದರೂ ವಿಚಾರಣೆ ನಡೆಸಿ ಅಂತ. ಬಟ್ ಅದಕ್ಕೂ ಕೂಡ ಸುಪ್ರೀಂ ಕೋರ್ಟ್ ಏನನ್ನು ಹೇಳಿಲ್ಲ. ಸೋಮವಾರ ವಿಚಾರಣೆ ಆಗ್ಬೋದು ಅಥವಾ ಇಲ್ಲದೆ ಇರಬಹುದು, ಅದಕ್ಕೆ ಲಿಸ್ಟ್ ಆಗುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕು. ಮತ್ತೆ ಇನ್ನೊಂದು ವಿಷಯ ಅಂತಂದರೆ ಇಲ್ಲಿ ಈಗ ಕೇವಲ ನೋಡಿ ನಿಬಾ ನಾಜ್ ಅನ್ನುವಂಥ ಒಂದು ವಿದ್ಯಾರ್ಥಿನಿ, ಅದಲ್ಲದೆ ಉಡುಪಿಯ ಆರು ವಿದ್ಯಾರ್ಥಿನಿಯರ ಪರವಾಗಿ ಸಂಜಯ್ ಹೆಗಡೆ ಮತ್ತು ದೇವದತ್ ಕಾಮತ್ ಎರಡು ಇನ್ನು ಪ್ರತ್ಯೇಕ ಅರ್ಜಿ ಸಲ್ಲಿಸಿದ್ದಾರೆ. ಇದಲ್ಲದೆ ಇನ್ನೂ ಬಾಕಿ ಅರ್ಜಿಗಳು ಇದಾವೆ. ಯಾಕೆಂದರೆ ಹಿಂದೆನೇ ಈ hijab ವಿವಾದ ಆರಂಭ ಆದಾಗಲೇ ಸುಪ್ರೀಂ ಕೋರ್ಟ್ನ ಕದ ತಟ್ಟಿದ್ವು ಬೇರೆ ಅರ್ಜಿಗಳು. ಫಾರ್ ಎಕ್ಸಾಂಪಲ್, ಯುವ ಕಾಂಗ್ರೆಸ್ ವತಿಯಿಂದ ಒಂದು ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ಅದಲ್ಲದೆ ಕರ್ನಾಟಕದ ವಕ್ಫ್ ಬೋರ್ಡಿಂದ ಮತ್ತೊಂದು ಅರ್ಜಿ ಸಲ್ಲಿಸಲಾಗಿತ್ತು. ಸೊ ಈ ರೀತಿ ಬೇರೆ ಬೇರೆ ಅರ್ಜಿಗಳು ಇದಾವೆ. ಅದಲ್ಲ ಇದರ ಎಲ್ಲದರ ಜೊತೆಗೆ ಇಡೀ ದೇಶಾದ್ಯಂತ ಒಂದೇ ರೀತಿಯ ಸಮವಸ್ತ್ರವನ್ನ ಮಾಡಿ ಅಂತೇಳಿ ನಿಖಿಲ್ ಉಪಾಧ್ಯಾಯ ಎನ್ನುವಂತಹ ವಕೀಲ ಮತ್ತೊಂದು ಅರ್ಜಿಯನ್ನ ಸಲ್ಲಿಸಿದರೆ, ಇನ್ನೊಂದು ಹಿಂದೂ ಸೇನೆ ವತಿಯಿಂದ ಕೆವಿಯೆಟ್ ಸಲ್ಲಿಕೆಯಾಗಿದೆ. ಅವರ ಮನವಿ ಏನು ಅಂತಂದ್ರೆ, ನಮ್ಮನ್ನು ಕೂಡ ಈ ವಿಷಯದಲ್ಲಿ ಭಾಗಿದಾರರನ್ನಾಗಿ ಮಾಡ್ಕೊಳ್ಳಿ, ನಾವು ಕೂಡ ನಾವು ನಾವು ಹೇಳೋದಿದೆ ಅನ್ನುವಂಥ ರೀತಿಯಲ್ಲಿ ಅವರು ಮನವಿ ಮಾಡಿದ್ದಾರೆ. ಸೊ ಈಗ ಬೇರೆ ಬೇರೆ ಅರ್ಜಿಗಳು ಇರೋದ್ರಿಂದ ಅವು ಕೂಡ ಈಗ ನಾಳೆಯಿಂದ ಹೋಳಿ ರಜೆ ಇರುತ್ತೆ ಸುಪ್ರೀಂ ಕೋರ್ಟ್ಗೆ, ಸೋಮವಾರ ಮೆನ್ಷನ್ ಆಗುವ ಸಾಧ್ಯತೆ ಇರುತ್ತೆ ಅಥವಾ ಅರ್ಜಿ ಸಲ್ಲಿಕೆ ಆಗುವ ಸಾಧ್ಯತೆ ಇರುತ್ತೆ. ಅಲ್ಟಿಮೇಟ್ಲಿ ಎಲ್ಲವನ್ನ ಎಲ್ಲ ಅರ್ಜಿಗಳನ್ನ ಕ್ರೋಢೀಕರಿಸಿ ಸುಪ್ರೀಂ ಕೋರ್ಟ್ ವಿಚಾರಣೆಗೆ ಕೈಗೆತ್ತಿಕೊಳ್ಳುತ್ತೆ. ಅದು ಯಾವಾಗ ಸೋಮವಾರನೇ ಕೈಗೆತ್ತಿಕೊಳ್ಳುತ್ತಾ ಅನ್ನುವಂತಹ ಆ ಸಾಧ್ಯತೆಗಳು ಬಹಳ ಕಡಿಮೆ. ಸೋಮವಾರ ನಂತರ ಈ ಉಳಿದ ಅರ್ಜಿಗಳು ದಾಖಲಾದ ಮೇಲೆ ಎಲ್ಲವನ್ನು ಸೇರಿಸಿ ವಿಚಾರಣೆಗೆ ಕೈಗೆತ್ತಿಕೊಳ್ಬಹುದು. ಅಲ್ಲಿವರೆಗೆ ಅದೇ ಈ ಒಂದು ವಿಚಾರಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ಗೆ ಇವತ್ತೇ ವಿಚಾರಣೆ ಆಗತ್ತೆ ಅನ್ನುವಂತಹ ನಿರೀಕ್ಷೆ ಇಟ್ಕೊಂಡಿದ್ದಂತಹ ವಿದ್ಯಾರ್ಥಿಗಳಿಗೆ ಅಥವಾ ಅವರ ಪೋಷಕರಿಗೆ ಅಥವಾ ವಕೀಲರಿಗೆ ನಿರಾಸೆಯಾಗಿದೆ. ಬಟ್ ಮುಂದಿನ ವಾರ ಈ ಒಂದು ಅರ್ಜಿಯ ವಿಚಾರಣೆ ನಡೆಯುವ ಸಾಧ್ಯತೆ ಇದೆ. ಅದಕ್ಕೂ ಮೊದಲು ರಾಜ್ಯ ಸರ್ಕಾರವನ್ನು ಭಾಗಿ ಮಾಡಿಕೊಳ್ಳುವ ದೃಷ್ಟಿಯಿಂದ ನೋಟಿಸ್ ಕೊಡುವ ಸಾಧ್ಯತೆಗಳು ಕೂಡ ಇರ್ತವೆ. Navita.
Okay, thank you Dharanish ಡೀಟೇಲ್ಸ್ಗೆ. ತೀರ್ಪು ಬಂದ ಬಳಿಕ ಅನೇಕ ವಿದ್ಯಾರ್ಥಿಗಳು hijab ಅನ್ನ ತೆಗೆದು ಕ್ಲಾಸ್ಗೆ ಹೋಗಿದ್ದಾರೆ. hijab ತೆಗೆದು ಕಾಲೇಜಿಗೆ ಹೋಗೋದಕ್ಕೆ ಒಪ್ಪಿದ್ದಾರೆ ವಿದ್ಯಾರ್ಥಿನಿ. Udupiಯ MGM ಕಾಲೇಜಿನ ವಿದ್ಯಾರ್ಥಿನಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. hijab ಗೆ ಸಂಬಂಧಪಟ್ಟ ಹಾಗೆ ಕ್ಲಾಸ್ಗಳಲ್ಲಿ hijab ಹಾಕುವಂತಿಲ್ಲ ಅಂತ ಹೇಳಿ ಈಗಾಗಲೇ ಹೈಕೋರ್ಟ್ ತೀರ್ಪನ್ನ ಕೊಟ್ಟ ಬಳಿಕ ವಿದ್ಯಾರ್ಥಿನಿ hijab ಅನ್ನ ತೆಗೆದು ನಾವು ಕ್ಲಾಸ್ಗೆ ಹೋಗ್ತೀವಿ ಅನ್ನುವಂತ ಹೇಳಿಕೆಯನ್ನ ನೀಡಿದ್ದಾರೆ. ನಮಗೆ ಕಾಲೇಜಲ್ಲಿ ಒಂದು ಕೊಠಡಿ ಇದೆ, ಅಲ್ಲಿ ನಾವು hijab ತೆಗೆದು ಒಳಗೆ ಹೋಗ್ತೇವೆ, ಮೊದಲಿನಿಂದಲೂ ಕೂಡ ಕಾಲೇಜಲ್ಲಿ ಈ ರೀತಿಯ ರೂಲ್ಸ್ ಇದೆ ಅಂತ ಹೇಳಿ MGM ಕಾಲೇಜ್ ಬಳಿ ವಿದ್ಯಾರ್ಥಿನಿ ಹೇಳಿಕೆಯನ್ನ ಕೊಟ್ಟಿದ್ದಾಳೆ.
The ladies room where we can remove our hijab and keep it over there, and yeah, we can keep our burqas over there and we can wear hijab and go into the class. But now since this is changed, I don't know what the girls are gonna do.
Okay. So any any other means any memo you have got from the college side regarding hijab?
No, we didn't get anything about that. And I don't know because I, as uh, even from the beginning, I wasn't wearing hijab. Hijab. So
Okay. Okay. Well, any principal has issued like any messages through WhatsApp or something?
no, no, no.
Okay, fine.
I think he hasn't, because I'm not there in any group of like created by the principal and all.
Okay.
So I have no idea about it. There is a ladies room where.
Hijab ಬೇಡ ಅಂದ್ರೆ ನಮಗೆ ಕಾಲೇಜು ಬೇಡ, hijab ಗಾಗಿ ಪಟ್ಟು ಹಿಡಿದಿದ್ದಾರೆ ವಿದ್ಯಾರ್ಥಿನಿಯರು. ಕಲಬುರಗಿಯ ಪಿಯು ವಿದ್ಯಾರ್ಥಿನಿಯರು ಮನೆಗೆ ವಾಪಸ್ ಆಗಿದ್ದಾರೆ. ಹೈಕೋರ್ಟ್ ತೀರ್ಪು ಏನೇ ಕೊಟ್ಟರು ಕೂಡ ನಮ್ಗೆ ಕಾಲೇಜಿನ ಒಳಗೆ, ಕ್ಲಾಸ್ನ ಒಳಗೆ hijab ಹಾಕೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಒಂದ್ ವೇಳೆ hijab ಹಾಕೋದು ಬೇಡ ಅಂದ್ರೆ ನಮ್ಗೆ ಕ್ಲಾಸು ಬೇಡ ಅಂತ ಹೇಳಿ ವಾಪಸ್ ಹೋಗಿದ್ದಾರೆ. hijab ಗಾಗಿ ಪಟ್ಟು ಹಿಡಿದಿದ್ದಾರೆ ವಿದ್ಯಾರ್ಥಿನಿಯರು. ಕಲಬುರಗಿಯ ಕಾಲೇಜಿನ ವಿದ್ಯಾರ್ಥಿಗಳು, ಪಿ ಯು ಕಾಲೇಜಿನ ವಿದ್ಯಾರ್ಥಿಗಳು ಈ ರೀತಿಯಾಗಿ ಹೇಳಿ ವಾಪಸ್ ಹೋಗಿದ್ದಾರೆ. Hijab ಧರಿಸಿ ಕ್ಲಾಸ್ ಅಲ್ಲಿ ಕೂತಿದ್ರು ವಿದ್ಯಾರ್ಥಿನಿಯರು. ಯಾದಗಿರಿಗೆ ಯಾದಗಿರಿಯ ತರಗತಿಗೆ ಅಲ್ಲಿ ಹಾಜರಾಗಿದ್ದಾರೆ ವಿದ್ಯಾರ್ಥಿನಿಯರು. ನ್ಯೂ ಕನ್ನಡ ಪದವಿ ಪೂರ್ವ ಕಾಲೇಜಿನಲ್ಲಿ ಈ ಒಂದು ಘಟನೆ ನಡೆದಿದೆ. ನಮಗೆ hijab ಹಾಕೋದಿಕ್ಕೆ ಅವಕಾಶ ಕೊಡಬೇಕು, ಒಂದು ವೇಳೆ ಇಲ್ಲ ಅಂತ ಹೇಳಿದ್ರೆ ನಾವು ಕ್ಲಾಸ್ಗೆ ಬರೋದಿಲ್ಲ, ನಮ್ಗೆ ಕ್ಲಾಸೇ ಬೇಡ ಅಂತ ಹೇಳಿ ಹಿಜಾಬ್ಗಾಗಿ ಪಟ್ಟು ಹಿಡಿದು ಕೂತಿದ್ರು ವಿದ್ಯಾರ್ಥಿನಿಯರು. ಒಂದ್ ಕಡೆ ಈಗಾಗಲೇ ಏನು ಹೈಕೋರ್ಟ್ನಲ್ಲಿ hijab ಹಾಕಿ ಕ್ಲಾಸಲ್ಲಿ ಕೂರುವಂಗಿಲ್ಲ ಅನ್ನುವಂತಹ ಒಂದು ತೀರ್ಪನ್ನ ಕೊಟ್ಟಿರೋದನ್ನ ನಾವಿಲ್ಲಿ ಗಮನಿಸಬಹುದು. ಅಂದ್ರೆ ಯಾವ ರೀತಿ ಯಾವ್ಯಾವ ಕಾಲೇಜುಗಳಲ್ಲಿ, ಶಾಲೆಗಳಲ್ಲಿ ಸಮವಸ್ತ್ರದ ಕಡ್ಡಾಯವನ್ನ ಮಾಡಲಾಗಿದೆಯೋ ಅಲ್ಲಿ hijab ಧರಿಸುವಂತಿಲ್ಲ, ಸಮವಸ್ತ್ರಕ್ಕೆ ಆದ್ಯತೆಯನ್ನ ಕೊಡಬೇಕು ಅಂತ ಹೇಳಿ ತೀರ್ಪನ್ನ ಕೊಟ್ಟಿದೆ. ಮತ್ತೊಂದ್ ಕಡೆ ನಾವು hijab ಧರಿಸಿಯೇ ಕ್ಲಾಸಲ್ಲಿ ಕೂರೋದು ಅಂತ ಹೇಳಿ ವಿದ್ಯಾರ್ಥಿನಿಯರು ಬಿಗಿಪಟ್ಟನ್ನ ಹಿಡಿದಿದ್ದಾರೆ. ಒಂದ್ ವೇಳೆ ನಮ್ಗೆ ಅದಕ್ಕೆ ಅವಕಾಶ ಕೊಡ್ಲಿಲ್ಲ ಅಂದ್ರೆ ನಾವು ವಾಪಸ್ ಹೋಗ್ತೀವಿ ಅಂತ ಹೇಳಿ ಕಲಬುರಗಿ, ಯಾದಗಿರಿಯಲ್ಲೂ ಕೂಡ ಇಂತಹ ಒಂದು ಘಟನೆಗಳು ನಡೆದಿದೆ. ಈಗಾಗಲೇ ನಾವು ಹೇಳ್ತಾ ಇದ್ವಿ ಯಾದಗಿರಿಯಲ್ಲಿ, ಕಲಬುರಗಿಯಲ್ಲಿ ಏನಾಯ್ತು ಅಂತ ಹೇಳಿ. ಅದೇ ರೀತಿಯಲ್ಲಿ ಈಗ Vijayapura ದಲ್ಲೂ ಕೂಡ ಇಂತಹದ್ದೇ ಒಂದು ಘಟನೆ ನಡೆದಿದೆ. ಹಿಜಾಬ್ಗಾಗಿ ಬಿಗಿ ಪಟ್ಟನ್ನ ಹಿಡಿದಿದ್ದಾರೆ ವಿದ್ಯಾರ್ಥಿನಿಯರು, ಪರೀಕ್ಷೆಯನ್ನೇ ಬಹಿಷ್ಕಾರ ಮಾಡಿದ್ದಾರೆ. Vijayapura ಜಿಲ್ಲೆಯ ಕೆಲ ವಿದ್ಯಾರ್ಥಿಗಳು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರಾಕ್ಟಿಕಲ್ ಆಗಿರ್ಬೋದು, ಪ್ರಿಪರೇಟರಿ ಎಕ್ಸಾಮ್ ಅನ್ನೇ ಬಹಿಷ್ಕಾರ ಮಾಡಿದ್ದಾರೆ. ಈಗ ಹಿಜಾಬ್ಗಾಗಿ ಎಕ್ಸಾಮ್ ಅನ್ನೇ ತೊರೆದಿದ್ದಾರೆ ಈ ವಿದ್ಯಾರ್ಥಿನಿಯರು. Vijayapura ನಗರದ ಸರ್ಕಾರಿ ಬಾಲಕಿಯರ ಪಿಯು ಪ್ರಥಮ ಹಾಗೂ ದ್ವಿತೀಯ ವರ್ಷದ ವಿದ್ಯಾರ್ಥಿನಿಯರು ಈಗ ಪ್ರಾಕ್ಟಿಕಲ್ಸ್ ಬೇಡ, ನಮ್ಗೆ ಪ್ರಿಪರೇಟರಿ ಎಕ್ಸಾಮು ಬೇಡ, hijab ಅನ್ನ ಧರಿಸೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ದಾರೆ.
ನಾವು ಕಾಲೇಜ್ಗೆ ಹೋಗಿದ್ದೀವಿ. ಅಲ್ಲಿ ನಮ್ಮ ಪ್ರಿನ್ಸಿಪಲ್ ನಮ್ದು ಪ್ರೇಯರ್ ಆತು. ಅಲ್ಲಿ ಪ್ರೇಯರ್ ಒಳಗೆ ನಮ್ಮ ಪ್ರಿನ್ಸಿಪಲ್ ಅನೌನ್ಸ್ ಮಾಡಿದ್ದಾರೆ, ನಿಮ್ಗೆ ಕಾಲೇಜ್ ಒಳಗೆ ನಿಮ್ದು ನಿಮ್ದು ಪರೀಕ್ಷೆನ ಇದು ಕುಂದಿರ್ತೀವಿ ಅಂದರೆ ನೀವು hijab ಎಲ್ಲ ಹೆಡ್ ಕವರ್ ಎಲ್ಲ ತೆಗೆದು ಕೇಶಿಂದ ಕುಂದ್ರನಾಗತ್ತಾರ ಅವ್ರು. ನಾವು ತೆಗಿಯಂಗಿಲ್ಲ ರೀ ಹೆಡ್ ಕವರ್.
ಹ್ಞೂ ಅದಕ್ಕೇನು ಮಾಡಿದ್ರಿ ಇವತ್ತು?
ಅದಕ್ಕೆ ನಾವು ಮನೆಗೆ ಬಂದೀವಿ ರೀ. ಅದು ನಮ್ದು ಪ್ರಿಪೇಟ್ರಿ ನಡೆದಾವು. ಅದು ಪ್ರಿಪೇಟ್ರಿ ಕ್ವಶನ್ ಪೇಪರ್ ತಗೊಂಡ್ ಕೇಶಿಂದ ನಾವು ಮನೆ ಒಳಗೆ ಅಭ್ಯಾಸ ಮಾಡ್ತೀವಿ. ಟ್ವೆಂಟಿ ಫೈವ್ ತನಕ ನಮ್ದು ಪ್ರಿಪೇಟ್ರಿ ಅದಾವು. ಅಲ್ಲಿವರೆಗೆ ನಾವು ಹೋಗ ಕಾಲೇಜ್ಗೆ ಹೋಗ್ತೀವಿ ರೀ. ಕ್ವಶನ್ ಪೇಪರ್ ತಗ ತಗೊಂಡ್ ಕೇಶಿಂದ ನಮ್ಮ ಮನೆಗೆ ಬಂದು ಅದನ್ನ ಅಭ್ಯಾಸ ಮಾಡ್ತೀವಿ, ಅದನ್ನ ಪ್ರಾಕ್ಟೀಸ್ ಮಾಡ್ತೀವಿ. ಅದಕ್ಕೆ ನಮ್ಗೆ ಪ್ರಾಕ್ಟೀಸ್ ನಾ ಪ್ರಾಕ್ಟಿ ಆ್ಯನ್ಯುವಲ್ ಪ್ರಾಕ್ಟೀಸಿಗೆ ನಮ್ದು ಪ್ರಿಪೇಟ್ರಿ ನಡೆಯಾಕತ್ತಾವು. ಅದು ಪ್ರಾಕ್ಟೀಸ್ ನಮ್ಗೆ ಆಗಲಿ ಅನ್ನಾಕತ್ತಾರ ಅವರು. ಅದಕ್ಕೆ ನಮ್ದು ಪ್ರ ಇದು ಪ್ರಿಪೇಟ್ರಿ ತಗೊಳಕತ್ತಾರ ಎಕ್ಸಾಮು. ಅದಕ್ಕೇಶಿಂದ ನಾವು ಅದು ಕ್ವಶನ್ ಪೇಪರ್ ತಗೊಂಡ್ ಕೇಶಿಂದ ನಾವು ಮನೆ ಒಳಗೆ ಅಭ್ಯಾಸ ಮಾಡ್ತೀವಿ. ನಾವು ಕಾಲೇಜ್ಗೆ.
ರಾಜ್ಯದಲ್ಲಿ ಎಸಿಬಿ ಇವತ್ತು ಮೆಗಾ ರೇಡ್ ಅನ್ನ ಮಾಡಿದೆ. ಆ ಒಂದು ಎಸಿಬಿ ದಾಳಿ ಹಾಗೆ ಮುಂದುವರೆದಿದೆ. ಅಧಿಕಾರಿಗಳ ಶೋಧ ಕೂಡ ಹಾಗೆ ಕಂಟಿನ್ಯೂ ಆಗಿದೆ. ರಾಯಚೂರಿನ ಅಶೋಕ್ ರೆಡ್ಡಿ ಪಾಟೀಲ್ ಅವರ ಮನೆಯಲ್ಲಿ ಎಸಿಬಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಎಸಿಬಿ ಅಧಿಕಾರಿಗಳ ಶೋಧ ಪರಿಶೀಲನೆ ಮುಂದುವರೆದಿದೆ. ಡಸ್ಟ್ ಬಿನ್ ನಲ್ಲಿ ಏಳು ಲಕ್ಷ ನಗದು, ನಲವತ್ತ ಒಂದು ತೊಲೆ ಚಿನ್ನ ಪತ್ತೆಯಾಗಿದೆ. ಮನೆಯ ಹಿಂಭಾಗ ಡಸ್ಟ್ ಬಿನ್ ನಲ್ಲಿ ಬಚ್ಚಿಟ್ಟಿದ್ರು ಹಣನ, ಚಿನ್ನನ. ರಾಯಚೂರಿನ ದೇವದುರ್ಗದಲ್ಲಿ ಇರುವಂತಹ ಅಶೋಕ್ ರೆಡ್ಡಿ ಮನೆಯಲ್ಲಿ ಎಲ್ಲಿ ನೋಡಿದ್ರು ಕೂಡ ಚಿನ್ನ ಹಣ ಪತ್ತೆ ಆದ್ರೆ ಆದ್ರೆ ಅಲ್ಲಿ ಎಲ್ಲಿ ಬಚ್ಚಿಡ್ಬೇಕು ಅನ್ನುವಂತಹ ಒಂದು ಯೋಚನೆ ಅವರ ಮನೆಯವರಿಗೆ ಹೇಗ್ ಬಂತು ನೋಡಿ. ಡಸ್ಟ್ ಬಿನ್ ನಲ್ಲಿ ಅಲ್ಲಿ ಚಿನ್ನವನ್ನ ಹಣವನ್ನ ಬಚ್ಚಿಟ್ಟಿದ್ದಾರೆ. ಅಧಿಕಾರಿಗಳಿಂದ ದಾಖಲೆಗಳ ಪರಿಶೀಲನೆ ಆಗಿದೆ. ಮನೆ ಪಕ್ಕದ ಖಾಲಿ ಸೈಟ್ ಅಲ್ಲಿ ನೋಟುಗಳು ಪತ್ತೆಯಾಗಿದೆ. ರೇಡ್ ಮಾಡಿದ ತಕ್ಷಣ ನೋಟನ್ನ ಎಸೆದ್ರ ಮನೆಯವರು. ಖಾಲಿ ಸೈಟ್ ಅಲ್ಲೂ ಎಸಿಬಿ ಟೀಮ್ ಪರಿಶೀಲನೆಯನ್ನ ಮಾಡಿದೆ. ಅಧಿಕಾರಿಗಳ ಅಂದ ಮೇಲೆ ಎಲ್ಲವನ್ನ ಕೂಡ ಅವರು ಪರಿಶೀಲನೆ ಮಾಡ್ತಾರೆ, ಎಲ್ಲಾ ಕಡೆ ನೋಡ್ತಾರೆ ಏನಾಗಿದೆ, ಏನೇನ್ ಮಾಡಿರಬಹುದು ಇವರು ಅನ್ನುವಂತಹ ಯೋಚನೆಯನ್ನ ಮಾಡಿ ಎಲ್ಲಾ ಕಡೆ ಸಾಕಷ್ಟು ಸರ್ಚಿಂಗ್ ಅನ್ನು ಕೂಡ ಮಾಡ್ತಿದ್ದಾರೆ. ನೀವು ನೋಡ್ತಾ ಇದ್ದೀರಾ ದೃಶ್ಯಗಳಲ್ಲಿ. ಹೋಗಿ ಹೋಗಿ ಎಲ್ಲೇ ಇಟ್ಟಿದ್ದಾರೆ ನೋಡಿ ಹಣ ಚಿನ್ನವನ್ನ, ಯಾವ ರೀತಿಯ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಡಸ್ಟ್ ಬಿನ್ ನಲ್ಲಿ ಹಣವನ್ನ ಚಿನ್ನವನ್ನ ಹಾಕಿಟ್ಟಿದ್ದಾರೆ. ಅಲ್ಲಿ ನೋಡ್ಲಿಕ್ಕಿಲ್ಲ ಅಧಿಕಾರಿಗಳು ಅಂತ ಹೇಳಿ ಅಲ್ಲೂ ಕೂಡ ಬಿಡ್ಲಿಲ್ಲ ಅಧಿಕಾರಿಗಳು. ಎಲ್ಲಾ ಕಡೆ ಸರ್ಚ್ ಅನ್ನ ಮಾಡಿದ್ದಾರೆ. ನೂರು ಐನೂರರ ತಲಾ ಒಂದು ನೋಟ್ಗಳು ಈ ತರ ಪತ್ತೆ ಆಗಿದೆ. ರೇಡ್ ಮಾಡಿದ ತಕ್ಷಣವೇ ಖಾಲಿ ಸೈಟ್ಗೆ ನೋಟನ್ನ ಎಸೆದಿದ್ದಾರೆ ಅಂತ ಅನ್ಸುತ್ತೆ. ಅಲ್ಲೂ ಕೂಡ ಖಾಲಿ ನೋಟ್ಗಳು, ಸಾಕಷ್ಟು ನೋಟ್ಗಳು ಅಲ್ಲಿ ಸಿಕ್ಕಿವೆ ಖಾಲಿ ಸೈಟ್ ಅಲ್ಲಿ. ಸಂಪೂರ್ಣವಾಗಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಎ ಡಬಲ್ ಇ ಅಶೋಕ್ ರೆಡ್ಡಿ ಅವರ ಮನೆಯಲ್ಲಿ ಈ ರೀತಿಯಾಗಿ ಹಣ ಚಿನ್ನ ಎಲ್ಲ ಪತ್ತೆಯಾಗಿರುವಂತದ್ದು. ಇನ್ನು ಮನೆ ಪಕ್ಕದ ಖಾಲಿ ಸೈಟ್ ಅಲ್ಲೂ ಕೂಡ ನೋಟ್ಗಳು ಪತ್ತೆಯಾಗಿದೆ. ಅಲ್ಲಿ ಅಧಿಕಾರಿಗಳವೆಲ್ಲವನ್ನ ಕೂಡ ಪರಿಶೀಲನೆ ಮಾಡ್ತಾ ಇರೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಮತ್ತೊಂದು ಫೋಟೋ ನಿಮ್ಗೆ ತೋರಿಸ್ತಾ ಇದ್ದೀವಲ್ಲ, ಅದುವೇ ಡಸ್ಟ್ ಬಿನ್. ಆ ಡಸ್ಟ್ ಬಿನ್ ಅಲ್ಲಿ ಹಣ ಚಿನ್ನಾನ ಹಾಕಿ ಇಟ್ಟಿದ್ರು. ಅದು ಅದರಲ್ಲಿ ಏನೂ ಇಲ್ಲ ಡಸ್ಟ್ ಬಿನ್ ಅಂತ ಹೇಳಿ ತೋರಿಸುವಂತಹ ಪ್ರಯತ್ನ. ಆದ್ರೆ ಅಧಿಕಾರಿಗಳು ಅದನ್ನೂ ಕೂಡ ಹುಡುಕಿದ್ದಾರೆ. ಅಲ್ಲಿ ಆಗ ಸಾಕಷ್ಟು ನೋಟುಗಳು ಪತ್ತೆಯಾಗಿದೆ, ಚಿನ್ನಾಭರಣ ಪತ್ತೆಯಾಗಿದೆ. ಏನೇನೆಲ್ಲ ಪ್ಲಾನ್ ಮಾಡ್ತಾರೆ ನೋಡಿ. ಒಂದ್ ಕಡೆ ಈಗಾಗಲೇ ಹಣವನ್ನ ಬಚ್ಚಿಡುವಂತಹ ಪ್ರಯತ್ನ, ಚಿನ್ನವನ್ನ ಬಚ್ಚಿಡುವಂತಹ ಪ್ರಯತ್ನ, ಅಧಿಕಾರಿಗಳು ದಾಳಿ ಮಾಡಿದ್ದಾರೆ ಅಂದ ತಕ್ಷಣ ಒಂದ್ ಸಣ್ಣ ಕ್ಲೂ ಸಿಕ್ಕಿದ್ರು ಕೂಡ ಹೇಗಾದ್ರೂ ಮಾಡಿ ಉಳಿಸ್ಕೊಳ್ಬೇಕು ಅಂತ ಹೇಳಿ ಬೇರೆ ಬೇರೆ ಪ್ಲಾನ್ಗಳನ್ನ ಮಾಡ್ತಾರೆ. ಬಟ್ ಇವರೆಲ್ಲರಿಗಿಂತಲೂ ಕೂಡ ಅಧಿಕಾರಿಗಳು ತುಂಬಾ ಕ್ಲೆವರ್ ಆಗಿರ್ತಾರೆ, ಚಾಣಾಕ್ಷರು ಇರ್ತಾರೆ. ಏನೇನ್ ಮಾಡಬಹುದು ಅನ್ನುವಂತಹ ಅಂದಾಜು ಅವರಿಗೆ ಖಂಡಿತ ಇದ್ದೇ ಇರುತ್ತೆ. ಅದೇ ಕಾರಣಕ್ಕಾಗಿ ಎಲ್ಲಾ ಕಡೆ ಅಧಿಕಾರಿಗಳು ಹುಡುಕಾಡಿದ್ದಾರೆ, ಪರಿಶೀಲನೆಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಕೊಪ್ಪಳದ ಗಿರೀಶ್ ಅವರ ಮನೆಯಲ್ಲೂ ಕಂತೆ ಕಂತೆ ಹಣ ಪತ್ತೆಯಾಗಿದೆ. ರಾಷ್ಟ್ರೀಯ ಹೆದ್ದಾರಿಯ ಉಪವಿಭಾಗದ ಎಇ ಗಿರೀಶ್ ಅವರ ಮನೆಯಲ್ಲೂ ಕೂಡ ಅಪಾರ ಪ್ರಮಾಣದ ನಗದು ಪತ್ತೆಯಾಗಿದೆ. ಕೊಪ್ಪಳದ ಎಂವಿ ಅಗಡಿ ಲೇಔಟ್ನಲ್ಲಿದೆ ಅವರ ಮನೆ. ಮನೆಯ ಸಿಂಟೆಕ್ಸ್ ಅನ್ನೇ ಜಾಲಾಡಿದ್ದಾರೆ ಎಸಿಬಿ ಅಧಿಕಾರಿಗಳು. ಸಿಂಟೆಕ್ಸ್ ನಲ್ಲಿ ಹಣ ಹಾಕಿರುವ ಸಾಧ್ಯತೆ ಇರುವಂತಹ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಅವರ ಮನೆಯನ್ನ ಶೋಧ ಮಾಡಿದ್ದಾರೆ. ಕೊಪ್ಪಳ, ಯಲಬುರ್ಗಾ, ಬಾಗಲಕೋಟೆ ಮನೆಗಳಲ್ಲೂ ಶೋಧವನ್ನ ಕಂಟಿನ್ಯೂ ಮಾಡಿದ್ದು ದಾಖಲೆಗಳ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ರಾಷ್ಟ್ರೀಯ ಹೆದ್ದಾರಿಯ ಉಪವಿಭಾಗದ ಎಇ ಗಿರೀಶ್ ಇವರು, ಇವರ ಮನೆಯಲ್ಲೂ ಕೂಡ ಕಂತೆ ಕಂತೆ ಹಣ ಪತ್ತೆಯಾಗಿದೆ. ಅಪಾರ ಪ್ರಮಾಣದಲ್ಲಿ ಕ್ಯಾಶ್ ಪತ್ತೆ ಆಗಿರೋದು. ಅವರ ಇಡೀ ಮನೆಯನ್ನ ಜಾಲಾಡಿದ್ದಾರೆ ಅಧಿಕಾರಿಗಳು. ಈಗ ಕೊಪ್ಪಳದ ಎಂ ವಿ ಅಗಡಿ ಲೇಔಟ್ ಅಲ್ಲಿ ಇದೆ ಅವರ ಮನೆ. ಕೇವಲ ಅಲ್ಲಿ ಮಾತ್ರ ಅಲ್ಲ, ಕೊಪ್ಪಳ, ಯಲಬುರ್ಗಾ, ಬಾಗಲಕೋಟೆಯ ಮನೆಗಳಲ್ಲೂ ಕೂಡ ಶೋಧವನ್ನ ಮಾಡ್ತಿದ್ದಾರೆ. ಸಂಪೂರ್ಣವಾಗಿ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ನೀವೀಗ ದೃಶ್ಯಗಳಲ್ಲಿ ಗಮನಿಸಬಹುದು. ನಾವು ನಿಮ್ಗೆ ಪ್ರತಿ ಬಾರಿಗಳು ತೋರಿಸ್ತಾ ಇದೀವಿ ರೇಡ್ ಆದಂತಹ ಸಂದರ್ಭದ ಚಿತ್ರಣಗಳು ಯಾವ ರೀತಿ ಆಗಿರುತ್ತೆ. ಮನೆಯಲ್ಲಿ ಕಂತೆ ಕಂತೆ ನೋಟ್ಗಳು, ಚಿನ್ನ ಆಭರಣಗಳು, ಬೆಳ್ಳಿಯ ವಸ್ತುಗಳು ಆಗಿರಬಹುದು. ಸಂಪೂರ್ಣವಾಗಿ ದಾಖಲೆಗಳ ಪರಿಶೀಲನೆಯನ್ನ ಅಧಿಕಾರಿಗಳು ಮಾಡಿರ್ತಾರೆ. ಅಲ್ಲಿ ಎಷ್ಟರ ಮಟ್ಟಿಗೆ ದಾಖ ಕಂತೆ ಕಂತೆ ನೋಟ್ಗಳಿದೆ ಅನ್ನೋದನ್ನ ಕೂಡ ನೀವು ನೋಡಬಹುದು. ಸಿಂಟೆಕ್ಸ್ ನಲ್ಲಿ ಹಣ ಹಾಕಿರಬಹುದು. ಈಗಾಗಲೇ ನಾವು ನೋಡಿದ್ವಲ್ಲ, ಡಸ್ಟ್ಬಿನ್ ಅಲ್ಲಿ ಹಾಕಿದ್ರು ಈಗಾಗಲೇ. ಆ ಆ ರೀತಿಯಲ್ಲಿ ಇಲ್ಲೂ ಕೂಡ ಬೇರೆ ಏನಾದ್ರೂ ಪ್ಲಾನ್ ಅನ್ನ ಮಾಡ್ಕೊಂಡಿರಬಹುದು ಅಂತ ಹೇಳಿ ಸಿಂಟೆಕ್ಸ್ ಅಲ್ಲೂ ಕೂಡ ಜಾಲಾಡಿದ್ದಾರೆ ಅಧಿಕಾರಿಗಳು. ಎಂ ವಿ ಅಗಡಿ ಲೇಔಟ್ ನಲ್ಲಿ ಈಗಾಗಲೇ ಅವರ ಮನೆಯಲ್ಲಿ, ಗಿರೀಶ್ ಅವರ ಮನೆಯಲ್ಲಿ ಸಾಕಷ್ಟು ಹಣ ಪತ್ತೆಯಾಗಿದೆ, ಕ್ಯಾಶ್ ಪತ್ತೆಯಾಗಿದೆ, ಜೊತೆಗೆ ಆಭರಣಗಳು ಪತ್ತೆಯಾಗಿದೆ. ಉಳಿದ ಅಪ್ಡೇಟ್ಸ್ ನೋಡೋಣ ಬ್ರೇಕ್ ಆದ್ಮೇಲೆ. Welcome back. Vijayapura ದ ನಿರ್ಮಿತಿ ಕೇಂದ್ರದ ಅಧಿಕಾರಿ ಮೇಲೆ ರೇಡ್ ಆಗಿದೆ. ಗೋಪಿನಾಥ್ ಮನೆಯಲ್ಲಿ ಹೈಟೆಕ್ ಬಾತ್ರೂಮ್ ಆ ಸಂದರ್ಭದಲ್ಲಿ ಪತ್ತೆಯಾಗಿದೆ. ಬಂಗ್ಲೆಯಂತಹ ಮನೆಯಲ್ಲಿ ಸ್ಟೀಮ್ ಬಾತ್ರೂಮ್ ಪತ್ತೆಯಾಗಿದ್ದು, Vijayapura ದ ನಿರ್ಮಿತಿ ಕೇಂದ್ರದ ಅಧಿಕಾರಿಯ ಮನೆ ಮೇಲೆ ರೇಡ್ ಮಾಡಿದ್ದಾರೆ ಎಸಿಬಿ ಅಧಿಕಾರಿಗಳು. ಗೋಪಿನಾಥ್ ಅವರ ಮನೆಯಲ್ಲಿ ಆ ಸಂದರ್ಭದಲ್ಲಿ ಹೈಟೆಕ್ ಬಾತ್ರೂಮ್ ಕಂಡು ಬಂದಿದೆ. ಸುಮಾರು ಐದು ಲಕ್ಷ ಬೆಲೆ ಬಾಳುವ ಸ್ಟೀಮ್ ಬಾತ್ರೂಮ್ ಅನ್ನ ಅವರಲ್ಲಿ ಕಟ್ಟಿಸಿದ್ದಾರೆ. ಎಂಜಿನಿಯರ್ ಅನ್ನ ಕರೆಸಿ ಬಾತ್ರೂಮಿನ ಖರ್ಚಿನ ಲೆಕ್ಕವನ್ನ ಕೇಳ್ತಾ ಇದೆ ಎಸಿಬಿ. ಸೊ ಅಲ್ಲಿ ಎಷ್ಟಾಗಿರಬಹುದು ಏನು ಎನ್ನುವಂತಹ ಒಂದು ಖರ್ಚಿನ ಲೆಕ್ಕ ಹಾಕ್ತಾ ಇದೆ ಎಸಿಬಿ. ಬಾತ್ರೂಮ್ಗೆ ಜಾಗ್ವಾರ್ ಕಂಪನಿಯ ವಸ್ತುಗಳನ್ನ ಬಳಕೆ ಮಾಡಿದ್ದಾರೆ. ಹಾಗಾಗಿ ಬಾತ್ರೂಮ್ ನಲ್ಲಿ ಎಷ್ಟು ಖರ್ಚು ಮಾಡಿರಬಹುದು, ಈ ಒಂದು ಬಾತ್ರೂಮ್ಗೆ ಇವರು ಎಷ್ಟು ಖರ್ಚು ಮಾಡಿದ್ರೆ ಮನೆಯ ಕತೆಗಳು ಏನು, ಇವೆಲ್ಲದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಅಧಿಕಾರಿಗಳು. ನಿರ್ಮಿತಿ ಕೇಂದ್ರದ ಅಧಿಕಾರಿಯ ಮನೆ ಮೇಲೆ ರೇಡ್ ಮಾಡಿದಂತಹ ಸಂದರ್ಭದಲ್ಲಿ ಮನೆಗಿಂತ ಬಾತ್ರೂಮ್ ಅಲ್ಲೇ ಒಂದು ರೀತಿಯಾದಂತಹ ಜಾಸ್ತಿ ಖರ್ಚು ಮಾಡದ ಹಾಗೆ ಅಲ್ಲಿ ಕಾಣಿಸ್ತಾ ಇರೋದನ್ನ ನಾವು ಗಮನಿಸಬಹುದು. ಆ ರೀತಿಯಂತಹ ಸ್ಟೀಮ್ ಬಾತ್ರೂಮ್ ಅನ್ನ ಕೂಡ ಅವರು ರೆಡಿ ಮಾಡ್ಕೊಂಡಿದ್ದಾರೆ ಅಲ್ಲಿ. ಸೊ ಆ ಒಂದು ಖರ್ಚಿನ ಲೆಕ್ಕವನ್ನ ಕೂಡ ಕೇಳ್ತಾ ಇದ್ದಾರೆ ಎಸಿಬಿ ಅಧಿಕಾರಿಗಳು. ಸಂಪೂರ್ಣವಾಗಿ ಮನೆಯನ್ನ ಜಾಲಾಡ್ತಾ ಇದ್ದಾರೆ. ಏನು, ಯಾವುದಕ್ಕೆ ಎಷ್ಟು ಲೆಕ್ಕ ಏನು ಎಲ್ಲದರ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಸೊ ಒಟ್ಟಾರೆ ಇವತ್ತು ಎಪ್ಪತ್ತ ಎಂಟು ಕಡೆ ಎಸಿಬಿ ರೇಡ್ ಮಾಡಿದೆ.
ಇಡೀ ರಾಜ್ಯದಾದ್ಯಂತ ಇವತ್ತು ಎಸಿಬಿ ಅಧಿಕಾರಿಗಳು ರೇಡ್ ಅನ್ನ ಮಾಡಿದ್ದಾರೆ. ಪ್ರಮುಖವಾಗಿ ಬೆಂಗಳೂರಲ್ಲೂ ಕೂಡ ಎಸಿಬಿ ಶೋಧ ಹಾಗೆ ಮುಂದುವರೆದಿದೆ. ಮಹಾಲಕ್ಷ್ಮಿ ಲೇಔಟ್ನ ಬಿ ಕೆ ಶಿವಕುಮಾರ್ ಮನೆಯಲ್ಲಿ ಅಪಾರ ಪ್ರಮಾಣದ ಚಿನ್ನಾಭರಣ, ಬೆಳ್ಳಿಯ ವಸ್ತುಗಳು ಪತ್ತೆ ಆಗಿದೆ. ಮಹಾಲಕ್ಷ್ಮಿ ಲೇಔಟ್ ಬಿ ಕೆ ಶಿವಕುಮಾರ್ ಅವರ ಮನೆಯಲ್ಲಿ ಈಗಾಗಲೇ ಸಂಪೂರ್ಣವಾಗಿ ದಾಖಲೆಗಳ ಪರಿಶೀಲನೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ ಅಧಿಕಾರಿಗಳು. ಬೆಲೆ ಬಾಳುವ ಚಿನ್ನದ ಹಾರಗಳು, ನೆಕ್ಲೆಸ್, ದುಬಾರಿ ವಾಚ್ಗಳು, ಕೈ ಬಳೆಗಳು, ಓಲೆ ಪತ್ತೆಯಾಗಿದೆ. ಸಾಕಷ್ಟು ಪ್ರಮಾಣದ ಬೆಳ್ಳಿಯ ಆಭರಣಗಳು ಪತ್ತೆಯಾಗಿದೆ. ಬಿ ಕೆ ಶಿವಕುಮಾರ್ ಕೈಗಾರಿಕೆ ವಾಣಿಜ್ಯ ಇಲಾಖೆಯ ಹೆಚ್ಚುವರಿ ನಿರ್ದಾ ನಿರ್ದೇಶಕರು. ಇವರ ಮನೆಯಲ್ಲೂ ಅಷ್ಟೇ ಚಿನ್ನಾಭರಣ ಪತ್ತೆಯಾಗಿದೆ, ಬೆಳ್ಳಿಯ ಆಭರಣ ಪತ್ತೆಯಾಗಿದೆ, ಕ್ಯಾಶ್ ಪತ್ತೆಯಾಗಿದೆ. ಇವೆಲ್ಲದರ ಬಗ್ಗೆ ಸಂಪೂರ್ಣವಾದ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ದಾಖಲೆಗಳ ಪರಿಶೀಲನೆಯಲ್ಲಿ ಅಧಿಕಾರಿಗಳು ತೊಡಗಿಸಿಕೊಂಡಿದ್ದಾರೆ. ನಿಮ್ಗೆ ನಾವೀಗ ದೃಶ್ಯಗಳಲ್ಲಿ ತೋರಿಸ್ತೀವಿ ಹೇಗಿದೆ ಅವರ ಮನೆಯಲ್ಲಿ ಚಿನ್ನಾಭರಣಗಳು ಅನ್ನೋದನ್ನ. ದುಬಾರಿ ವಾಚ್ ಆಗಿರ್ಬೋದು, ಬಳೆಗಳಾಗಿರಬಹುದು, ಜೊತೆಗೆ ಬೆಳ್ಳಿ ಚಿನ್ನದ ಸಾಮಗ್ರಿಗಳು. ನೋಡಿ, ಆಗ್ಲೇ ಹೇಳ್ತಾ ಇದ್ನಲ್ಲ ನಾನು, ಸಂಪೂರ್ಣವಾಗಿ ಇಡೀ ಒಂದು ಟೇಬಲ್ ತುಂಬಿಕೊಂಡ್ ಬಿಟ್ಟಿದೆ. ಅಲ್ಲಿ ಸಾಕಷ್ಟು ಬೆಲೆ ಬಾಳುವಂತಹ ವಸ್ತುಗಳೇ ಅಲ್ಲಿ ಕಾಣಿಸ್ತಾ ಇದೆ. ಕಾಸ್ಟ್ಲಿಯೆಸ್ಟ್ ವಾಚ್ ಕೂಡ ಅಲ್ಲಿ ಸಿಕ್ಕಿದೆ. ಹಾಗೇನೆ ಚಿನ್ನದ ಆಭರಣಗಳು ಜಾಸ್ತಿ ಪತ್ತೆಯಾಗಿದೆ, ಹಾಗೇನೆ ಬೆಳ್ಳಿಯ ಆಭರಣಗಳು ಪತ್ತೆಯಾಗಿದೆ. ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮುನಿರಾಜು ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಮುನಿರಾಜು, ಇವತ್ತು ಎಪ್ಪತ್ತ ಎಂಟು ಕಡೆ ಎಸಿಬಿ ಅಧಿಕಾರಿಗಳ ದಾಳಿ, ಅದರಲ್ಲೂ ಕೂಡ ಬೆಂಗಳೂರಲ್ಲಿ ಮೂರು ಕಡೆಯಲ್ಲಿ ದಾಳಿಯನ್ನ ಕೂಡ ಮಾಡಿದ್ದಾರೆ, ಮೂರು ಅಧಿಕಾರಿಗಳ ಮನೆ ಆಗಿರ್ಬೋದು, ಕಚೇರಿಗಳ ಮೇಲೆ. ಸೊ ಈಗ ಯಾವ್ಯಾವ ರೀತಿಯಾಗಿ ದಾಖಲೆಗಳ ಪರಿಶೀಲನೆ ಆಗಿರ್ಬೋದು, ಏನೇನು ಸಿಕ್ಕಿದೆ ಯಾರ್ಯಾರ ಮನೆಯಲ್ಲಿ?
ಆ ನವಿತಾ, ಈಗಾಗಲೇ ಬಹುತೇಕ ಸುಮಾರು ಆರು ಗಂಟೆಗಳಷ್ಟು ಒಂದು ತನಿಖೆಯನ್ನ ಎಸ್ ಬಿ ಅಧಿಕಾರಿಗಳು ಮಾಡಿರುವಂತದ್ದು. ಈ ಸಾಕಷ್ಟು ಪ್ರಮಾಣದಲ್ಲಿ ಚಿನ್ನಾಭರಣ, ನಗದು, ಬೆಳ್ಳಿ ವಸ್ತುಗಳು ಮತ್ತೆ ದಾಖಲೆಗಳು ಸಹ ಸಿಕ್ಕಿರುವಂತದ್ದು. ಅದನ್ನ ಒಂದು ಅಧಿಕಾರಿಗಳು ಒಂದು ಎ ಸಿ ಬಿ ಅಧಿಕಾರಿಗಳು ಎಕ್ಸಾಮಿನ್ ಮಾಡ್ತಿರ್ಬೇಕಾದ್ರೆ ಅದ್ರ ವ್ಯಾಲ್ಯೂ ಸಹ ಹೆಚ್ಚಾಗ್ತಾ ಹೋಗ್ತಾ ಇದೆ. ಈಗಾಗಲೇ ನಾವು ಕೆಲವು ಅಧಿಕಾರಿಗಳ ಮನೆ ಸಿಕ್ಕಿರುವಂತಹ ಒಂದು ಆ ಫೋಟೋಗಳನ್ನ ನೋಡ್ಬೋದು. ಏನು ಅಪಾರ ಪ್ರಮಾಣದಲ್ಲಿ ಚಿನ್ನದ ಆಭರಣಗಳು ಪತ್ತೆಯಾಗಿದೆ. ಬಳೆಗಳಿರ್ಬೋದು, ರಿಂಗ್ಸ್ ಇರ್ಬೋದು, ಚೈನ್ಗಳಿರ್ಬೋದು, ಬೇರೆ ಬೇರೆ ಬಗೆ ಬಗೆಯ ಒಂದು ಆಭರಣಗಳು ಅಲ್ಲಿ ಕಾಣಿಸ್ತಾ ಇರುವಂತದ್ದು. ಮತ್ತೆ ಅಷ್ಟೇ ಪ್ರಮಾಣದಲ್ಲಿ ಬೆಳ್ಳಿ ವಸ್ತುಗಳು ಸಿಗ್ತಾ ಇದೆ, ಮತ್ತೆ ಅಮೆರಿಕನ್ ಡಾಲರ್ಗಳು ಸಿಗ್ತಾ ಇದೆ, ಹಾಗೂ ದುಬಾರಿ ಬೆಲೆ ವಾಚ್ಗಳು ಸಹ ಅಲ್ಲಿ ಕಾಣ್ತಾ ಇದ್ವಿ. ಅವುಗಳ ಅವೆಲ್ಲವೂ ಎ ಸಿ ಬಿ ಅಧಿಕಾರಿಗಳು ಒಂದು ಕಡೆ ಒಂದು ಫೈಲ್ ಮಾಡಿದ್ರೆ ಅದನ್ನ ಫೈಲ್ ಮಾಡಿ ಒಂದು ಅವುಗಳ ಮೌಲ್ಯವನ್ನ ಮೌಲ್ಯ ಮಾಪನವನ್ನ ಮಾಡ್ತಾ ಇದ್ರೆ ಅದ್ರ ವ್ಯಾಲ್ಯೂ ಎಷ್ಟಿದೆ, ಮತ್ತೆ ಯಾವಾಗ ಪರ್ಚೇಸ್ ಮಾಡಿದ್ರು, ಆ ಸಂದರ್ಭದಲ್ಲಿ ಇವರ ಆಸ್ತಿ ಎಷ್ಟಿತ್ತು, ಮತ್ತೆ ಇವರು ಏನ್ ಕೆಲಸ ಮಾಡ್ತಾ ಇದ್ರು ಅನ್ನೋದನ್ನು ಸಂಪೂರ್ಣವಾಗಿ ಒಂದು ವಿವರವನ್ನು ಪಡಿತಾ ಇರೋದು. ಈಗಾಗಲೇ ಬೆಂಗಳೂರಿನ ಮೂವರು ಅಧಿಕಾರಿಗಳ ಮೇಲೆ ಒಂದು ಜೋರಾಗಿ ತನಿಖೆ ನಡೀತಾ ಇರೋದ್ರಿಂದ ಏನು ಅಧಿಕಾರಿಗಳ ಮನೆಯಲ್ಲಿರುವಂತಹ ಆಸ್ತಿ ಪತ್ರಗಳು ಮತ್ತೆ ಅವರ ಆದಾಯದ ಮೂಲಗಳು ಎಲ್ಲವನ್ನು ಸಹ ಒಂದು ತನಿಖೆಯಲ್ಲಿ
ಎಲ್ಲ ಅಧಿಕಾರಿಗಳಿದ್ರ ಮನೆಯಲ್ಲಿ ರೇಡ್ ಆಗೋ ಸಂದರ್ಭದಲ್ಲಿ ಮುನಿರಾಜು?
ನವಿತಾ, ಈಗಾಗಲೇ ಎಲ್ಲಾ ಅಧಿಕಾರಿಗಳು ಸಹ ಒಂದು ಬೆಳಗ್ಗೆಯಿಂದಲೂ ಮನೆಯಲ್ಲೇ ಇದ್ದಾರೆ. ಅವರ ಸಮ್ಮುಖದಲ್ಲೇ ಅವರು ಅಲ್ಲಿರುವಂತಹ ಒಂದು ಆಸ್ತಿ ಪತ್ರಗಳನ್ನ ಮತ್ತೆ ಆದಾಯದ ಮೂಲಗಳನ್ನ ತಪಾಸಣೆ ಮಾಡ್ತಾ ಇರೋದು. ಅವರನ್ನ ಅದ್ರ ಅದ್ರ ಬಗ್ಗೆ ಒಂದು ಕ್ವಶನ್ ಮಾಡ್ತಾರೆ, ಇದು ಯಾವ ಸಂದರ್ಭದಲ್ಲಿ ತೆಗೆದಿದ್ದು, ಮತ್ತೆ ಎಷ್ಟು ಮೌಲ್ಯ ಇತ್ತು, ಮತ್ತೆ ಅದರ ಬಿಲ್ಸ್ ಏನಾದ್ರು ಇದೆ ಅನ್ನೋದು ಅನ್ನೋದನ್ನ ಅವರೇ ಮಾಹಿತಿಗಳನ್ನ ಪಡ್ಕೊಂಡು ಅದಕ್ಕೆ ಒಂದು ಸ್ಟೇಟ್ಮೆಂಟ್ ಮಾಡ್ತಿರುವಂತದ್ದು. ಈಗಾಗಲೇ ಬೆಂಗಳೂರಿನಲ್ಲಿ ಬಿ ಕೆ ಶಿವಕುಮಾರ್ ಇರ್ಬೋದು, ಮತ್ತೆ ಜ್ಞಾನೇಂದ್ರ ಕುಮಾರ್ ಹಾಗೂ ವಿ ರಾಕೇಶ್ ಕುಮಾರ್ ಮನೆಯಲ್ಲಿ ಒಂದು ಸತತ ಆರು ಗಂಟೆಗಳಿಂದ ಈ ಒಂದು ಶೋಧ ನಡೀತಾ ಇದೆ ನವಿತಾ.
ಇನ್ನು ಕೂಡ ಕಂಟಿನ್ಯೂ ಆಗೋ ಚಾನ್ಸಸ್ ಇದೆಯಾ ಹೇಗೆ ಅಂತ ಹೇಳಿ?
ಸುಮಾರು ಎರಡು ಮೂರು ಗಂಟೆಗಳ ಕಾಲ ಇವರು ರೈಡ್ ಮುಂದೆ ಕೆಲವು ಮನೆಗಳಲ್ಲಿ ಅಕ್ಕಸಾಲ ಆ ಒಂದು.
Okay okay thank you Muniraju ಡೀಟೇಲ್ಸ್ಗೆ. ಉಳಿದ ಅಪ್ಡೇಟ್ಸ್ ನೋಡೋಣ ಬ್ರೇಕ್ ಆದ್ಮೇಲೆ. Welcome back. Bengaluru ಪೊಲೀಸರಿಂದ ಖತರ್ನಾಕ್ ಕಳ್ಳನನ್ನ ಅರೆಸ್ಟ್ ಮಾಡಲಾಗಿದೆ. Catch me if you can ಅಂತ ಚಾಲೆಂಜ್ ಹಾಕಿದ್ದ ಕಳ್ಳ, ತೆಲಂಗಾಣ ಪೊಲೀಸರಿಗೆ ಚಾಲೆಂಜ್ ಹಾಕಿದ್ದ ಕಳ್ಳನನ್ನ ಈಗ ಬೆಂಗಳೂರು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈತ catch me if you can ಅನ್ನುವಂತಹ ಒಂದು ಚಾಲೆಂಜ್ ಕೂಡ ಹಾಕಿದ್ದ ಪೊಲೀಸರಿಗೆ ಈಗ ಅವನನ್ನ ಬೆಂಗಳೂರು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬರೋಬ್ಬರಿ ಇಪ್ಪತ್ತೊಂದು ಐಷಾರಾಮಿ ಕಾರುಗಳನ್ನ ಕದ್ದಿದ್ದ ಈತ ಅಮೃತಹಳ್ಳಿ ಪೊಲೀಸರಿಂದ ಈಗ ಆತನನ್ನ ಬಂಧಿಸಲಾಗಿದೆ. ಸತ್ಯೇಂದ್ರ ಶೇಖಾವತ್ ಬಂಧಿಸಲಾಗಿದ್ದು, ರಾಜಸ್ಥಾನದ ಜೈಪುರ ಮೂಲದ ಶೇಖಾವತ್ ಈತ. ಬಂಧಿತ ಆರೋಪಿಯಿಂದ ಇಪ್ಪತ್ತ ಒಂದು ಐಷಾರಾಮಿ ಕಾರುಗಳನ್ನ ಈಗ ಪೊಲೀಸರು ಜಪ್ತಿ ಮಾಡಿಕೊಂಡಿದ್ದಾರೆ. ಆಡಿ, ಟೊಯೋಟಾ, ಫಾರ್ಚುನರ್, ಬೆನ್ಸ್ ಕಾರ್ಗಳನ್ನ ಈತ ಟಾರ್ಗೆಟ್ ಮಾಡಿಕೊಂಡಿದ್ದ. ಕರ್ನಾಟಕ, ಹೈದರಾಬಾದ್, ಮಹಾರಾಷ್ಟ್ರ ಸೇರಿದಂತೆ ಹಲವು ಕಡೆ ಕಳವನ್ನ ಮಾಡಿದ್ದು ಈತ. ಇಪ್ಪತ್ತ ಒಂದು ಕಾರುಗಳನ್ನ ಈಗ ಪೊಲೀಸರು ಜಪ್ತಿ ಮಾಡಿಕೊಂಡಿದ್ದಾರೆ. ಕಾರು ಕದಿಯೋದಕ್ಕೆ ವಿದೇಶದಿಂದ ಹ್ಯಾಕಿಂಗ್ ಡಿವೈಸ್ ಅನ್ನು ಕೂಡ ಈತ ತರಿಸಿದ್ದ ಅಂತ ಹೇಳಿ ಐವತ್ತರಿಂದ ಅರವತ್ತು ಲಕ್ಷ ಮೌಲ್ಯದ ಕಾರನ್ನ ಕೇವಲಿಂದ ಹತ್ತರಿಂದ ಹದಿನೈದು ಲಕ್ಷಕ್ಕೆ ಈತ ಮಾರ್ತಾ ಇದ್ದ. ಇತ್ತೀಚೆಗೆ ಹೈದರಾಬಾದ್ ಅಲ್ಲಿ ಕಾರು ಕಳ್ಳತನ ಮಾಡಿದ್ದ. Catch me if you can ಅಂತ ತೆಲಂಗಾಣ ಪೊಲೀಸರಿಗೆ ಈತ ಚಾಲೆಂಜ್ ಹಾಕಿದ್ದ. ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿದ್ದ ಈ ಕಳ್ಳ ಸತ್ಯೇಂದ್ರ ಶೇಖಾವತ್. ಈತನನ್ನ ಈಗ ಕೆಡ್ಡಾಕಿ ಕೆಡವಿದ್ದಾರೆ ಬೆಂಗಳೂರು ಪೊಲೀಸರು. ಕದ್ದ ಕಾರನ್ನ ಡ್ರಗ್ಸ್ ಮಾಫಿಯಾ ಲೀಡರ್ಗಳಿಗೆ ಮಾರಾಟ ಕೂಡ ಮಾಡ್ತಾ ಇದ್ದ. ಐವತ್ತರವತ್ತು ಲಕ್ಷದ ಕಾರನ್ನ ಈತ ಹತ್ತು ಹದಿನೈದು ಲಕ್ಷಗಳಿಗೆ ಸೇಲ್ ಮಾಡ್ತಾ ಇದ್ದ. ಹೀಗೆ ಇಪ್ಪತ್ತ ಒಂದು ಐಷಾರಾಮಿ ಕಾರುಗಳನ್ನ ಈತನಿಂದ ಈಗ ವಶಪಡಿಸಿಕೊಂಡಿದ್ದಾರೆ ಪೊಲೀಸರು. ತೆಲಂಗಾಣ ಪೊಲೀಸರಿಗೆ ಚಾಲೆಂಜ್ ಹಾಕಿದ್ದ ಕಳ್ಳನನ್ನ ಈಗ ಬೆಂಗಳೂರು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಆ ಖತರ್ನಾಕ್ ಕಳ್ಳನ ಒಂದು ಸಿಸಿಟಿವಿ ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸಬಹುದು. ಈಗಾಗಲೇ ಕಾರು ಕಳ್ಳತನದ ದೃಶ್ಯವನ್ನ ಕೂಡ ತೋರಿಸ್ತಾ ಇದೀವಿ. ಹಾಗೇನೆ ಕದ್ದ ಕಾರುಗಳನ್ನ ಈಗಾಗಲೇ ಜಪ್ತಿ ಮಾಡಿಕೊಂಡಿದ್ದಾರೆ ಪೊಲೀಸರು. ಆ ಒಂದು ಕಾರುಗಳನ್ನ ಕೂಡ ನೀವು ನೋಡಬಹುದು. ಅದರ ಜೊತೆಗೆ ಈತ ಚಾಲೆಂಜ್ ಹಾಕಿದ್ದ, ನಿಮ್ಗೆ ಆದ್ರೆ ನೀವು ನನ್ನನ್ನ ಹಿಡೀರಿ ಅಂತ ಹೇಳಿ. ಸೊ ತೆಲಂಗಾಣ ಪೊಲೀಸರಿಗೆ ಚಾಲೆಂಜ್ ಹಾಕಿದ್ದಂತಹ ಕಳ್ಳನನ್ನ ಬೆಂಗಳೂರಿನ ಅಮೃತಹಳ್ಳಿ ಪೊಲೀಸರು ಈಗ ಅರೆಸ್ಟ್ ಮಾಡಿದ್ದಾರೆ. ಈತನಿಂದ ಇಪ್ಪತ್ತ ಒಂದು ಕಾರುಗಳನ್ನು, ಅಂದ್ರೆ ಐಷಾರಾಮಿ ಕಾರುಗಳನ್ನು ಕೂಡ ಜಪ್ತಿ ಮಾಡ್ಕೊಂಡಿದ್ದಾರೆ. ಕಾರುಗಳನ್ನ ಈತ ಕದಿಯೋದು, ಆ ನಂತರ ಅದನ್ನ ಮಾರಾಟ ಮಾಡೋದು, ಹತ್ತರಿಂದ ಹದಿನೈದು ಲಕ್ಷಕ್ಕೆ ಈತ ಮಾರಾಟವನ್ನು ಕೂಡ ಮಾಡ್ತಾ ಇದ್ದ. ಜೊತೆಗೆ ಪೊಲೀಸರಿಗೆ ಈತ ಚಾಲೆಂಜ್ ಅನ್ನ ಹಾಕಿದ್ದ. ಡ್ರಗ್ಸ್ ಮಾಫಿಯಾ ಲೀಡರ್ಗಳಿಗೆ ಆ ಕದ್ದ ಕಾರನ್ನ ಈತ ಮಾರಾಟ ಮಾಡ್ತಾ ಇದ್ದ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜು ಆರ್ಯ, ಒಂದ್ ರೀತಿಯಲ್ಲಿ ಪೊಲೀಸರಿಗೆ ಈತ ಚಾಲೆಂಜ್ ಅನ್ನ ಹಾಕಿದ, ಈತನನ್ನ ಯಾವ ರೀತಿಯಾಗಿ ಪೊಲೀಸರು ಹಿಡಿದಿದ್ದಾರೆ, ಯಾವ ರೀತಿಯಾಗಿ ಈತನಿಗೋಸ್ಕರ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು?
ಎಸ್, ಖಂಡಿತ ನವಿತಾ, ಬೆಂಗಳೂರಿನ ಅಮೃತಹಳ್ಳಿ ಪೊಲೀಸರು ಶೇಖಾವತ್ ಎನ್ನುವಂತ ಒಂದು ಅಂತಾರಾಜ್ಯ ಕಳ್ಳನನ್ನ ಬಂಧನ ಮಾಡಿದ್ದಾರೆ. ಇನ್ನು ಈತನ ಒಂದು ಅಫೆನ್ಸ್ ಯಾವ ರೀತಿ ಮಾಡ್ತಿದ್ದ ಅಂದ್ರೆ, ಈತ ಯಾವುದೇ ಸಣ್ಣ ಪುಟ್ಟ ಕಾರುಗಳನ್ನ ಈತ ಕಳ್ಳತನ ಮಾಡ್ತಿಲ್ಲ. ಅದರಲ್ಲೂ ಕೂಡ ಅಷ್ಟೇ ಆಡಿ ಆಗಿರ್ಬೋದು, ಬೆನ್ಸ್ ಆಗಿರ್ಬೋದು, ಈ ತರ ದೊಡ್ಡ ಮಟ್ಟದ ಮತ್ತು ಸುಮಾರು ನಲವತ್ತು ಐವತ್ತು ಲಕ್ಷ ಮೊತ್ತದ ಕಾರುಗಳನ್ನ ಈತ ಟಾರ್ಗೆಟ್ ಮಾಡ್ಕೊಳ್ತಿದ್ದ. ಜೊತೆಗೆ ಈತ ಒಂದಷ್ಟು ಡಿವೈಸ್ ಗಳನ್ನ ವಿದೇಶದಿಂದಲೂ ಕೂಡ ಅಷ್ಟೇ ತರಿಸಿ ಅದರ ಮುಖಾಂತರವಾಗಿ ಆ ಒಂದು ಕಾರುಗಳ ನಕಲಿ ಕೀಗಳನ್ನ ತಯಾರಿಕೆ ಮಾಡ್ಕೊಂಡ್ಬಿಟ್ಟು ಆತ ಅದನ್ನ ಕದ್ದು ಹೋಗ್ತಿದ್ದ. ಕೇವಲ ಈತ ಕರ್ನಾಟಕ ಅಷ್ಟೇ ಅಲ್ಲದೆ ತೆಲಂಗಾಣ ಮತ್ತು ಮಹಾರಾಷ್ಟ್ರದಲ್ಲಿಯೂ ಕೂಡ ಅಷ್ಟೇ ಈತ ತಮ್ಮ ಕಾರುಗಳನ್ನ ಕದ್ದಿದ್ದ. ಸದ್ಯಕ್ಕೆ ಅಮೃತಹಳ್ಳಿ ಪೊಲೀಸರು ಸುಮಾರು ಇಪ್ಪತ್ತ ಒಂದು ಕಾರುಗಳನ್ನ ಕದ್ದಿರೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದು, ಸದ್ಯ ನಾಲ್ಕು ಕಾರುಗಳನ್ನ ಈಗಾಗಲೇ ಸೀಸ್ ಅನ್ನ ಮಾಡ್ಕೊಂಡು ಜೊತೆಗೆ ಉಳಿದಂತ ಇಪ್ಪತ್ತೊಂದು ಕಾರುಗಳ ಬಗ್ಗೆ ಕೂಡ ಮಾಹಿತಿ ಗೊತ್ತಾಯ್ತು. ಒಂದೆರಡು ದಿನಗಳ ಆ ಕಾರುಗಳನ್ನು ಕೂಡ ಅಷ್ಟೇ ಸೀಸ್ ಮಾಡ್ಕೊಂತಿದ್ದಾರೆ. ಜೊತೆಗೆ ಪ್ರಮುಖವಾಗಿ ಈತ ತೆಲಂಗಾಣದಲ್ಲಿಯೂ ಕೂಡ ಅಷ್ಟೇ ಓರ್ವ ನಿರ್ಮಾಪಕರ ಕಾರನ್ನು ಕೂಡ ಅಷ್ಟೇ ಕದ್ದಿದ್ದ. ಆ ಒಂದು ಕಾರನ್ನ ಕದ್ದಂತಹ ವೇಳೆಯಲ್ಲಿ ಆ ಒಂದು ಡಿವೈಸ್ ನ ಮುಖಾಂತರ ಅದನ್ನ ಕಳ್ತನ ಮಾಡ್ತಾನೆ. ಜೊತೆಗೆ ಆತನ ಕಳ್ತನ ಮಾಡ್ಕೊಂಡು ಹೋಗ್ತಿರೋದ್ರ ಬಗ್ಗೆ ಮಾಹಿತಿ ಗೊತ್ತಾದಂತ ವೇಳೆಯಲ್ಲಿ ತೆಲಂಗಾಣ ಪೊಲೀಸ್ ಸುಮಾರು ಹದಿನೈದು ಕಿಲೋಮೀಟರ್ ಈತನನ್ನ ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಈ ಒಂದು ಸಂದರ್ಭದಲ್ಲಿ ಚೇಸಿಂಗ್ ಮಾಡುತ್ತಲೇ ಇದರ ತೆಲಂಗಾಣ ಪೊಲೀಸರಿಗೆ ಆತ ಒಂದು ಮೆಸೇಜ್ ಅನ್ನ ಕೂಡ ಮಾಡ್ತಾನೆ, ನಿಮ್ಗೆ ಸಾಧ್ಯ ಆದ್ರೆ ನನ್ನನ್ನ ಹಿಡೀರಿ ಅಂತ, if you can ಹಿಡೀರಿ ಅಂತ ಒಂದು ಮೆಸೇಜ್ ಅನ್ನು ಕೂಡ ಅಷ್ಟೇ ಮಾಡಿರ್ತಾನೆ. ಈಗ ಮೆಸೇಜ್ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿಂದ ಕೂಡ ಎಸ್ಕೇಪ್ ಆಗಿ ಬಂದಿರ್ತಾನೆ. ಆ ಒಂದು ಮೆಸೇಜ್ ನ ಆಧರಿಸ್ಕೊಂಡ್ಬಿಟ್ಟು ಇವತ್ತು ಅಮೃತಹಳ್ಳಿ ಪೊಲೀಸರು ಆತನ ಒಂದು ಟ್ರ್ಯಾಕ್ ಮಾಡ್ಕೊಂಡೇ ಬರ್ತಿರ್ತಾರೆ. ಜೊತೆಗೆ ಆತನ ಒಂದು ಮೊಬೈಲ್ ಅನ್ನು ಕೂಡ ಅಷ್ಟೇ ಸದಾ ಟ್ರ್ಯಾಕ್ ಮಾಡಿರ್ತಾರೆ. ಸುಮಾರು ಒಂದು ತಿಂಗಳ ಕಾಲ ನಿರಂತರವಾಗಿ ಆತನ ಹಿಂದೆ ಕೂಡ ಅಷ್ಟೇ ಪೊಲೀಸರು ಬಿದ್ದಿದ್ರು. ಸದ್ಯಕ್ಕೀಗ ಆತನನ್ನ ಬಂಧನ ಮಾಡಿ ಸುಮಾರು ನಾಲ್ಕು ಕೋಟಿ ಮೌಲ್ಯದ ಕಾರುಗಳನ್ನು ಈಗಾಗಲೇ ವಶಕ್ಕೆ ಪಡಿಸಿಕೊಂಡಿದ್ದು, ಬಹುತೇಕ ಇನ್ನೂ ಹದಿನೇಳು ಕಾರುಗಳನ್ನು ಕೂಡ ಇನ್ನ ಒಂದೆರಡು ದಿನದ ಒಳಗಾಗಿ ಜಪ್ತಿ ಮಾಡಲಿರುವಂತಹದ್ದು Navita.
Okay, thank you Manjunath ಡೀಟೇಲ್ಸ್ಗೆ.
Three kinds.
ಜಿಲ್ಲೆಯ ಬಂಡೀಪುರದ ಹುಲಿ ಸಂರಕ್ಷಿತಾರಣ್ಯದಲ್ಲಿ ಸಫಾರಿ ಪಾರಾಗಿದ್ದಾರೆ. ಸಫಾರಿ ವಾಹನವನ್ನ ಕಾಡಾನೆ ಅಟ್ಟಿಸಿಕೊಂಡು ಬಂದಿದ್ದು ಚಾಲಕನ ಸಮಯ ಪ್ರಜ್ಞೆಯಿಂದ ಗ್ರೇಟ್ ಎಸ್ಕೇಪ್ ಆಗಿದ್ದಾರೆ. ಕಾಡಾನೆ ಗೀಳಿರ್ತಿದ್ದಂತೆ ರಿವರ್ಸ್ ತಗೊಂಡ ಚಾಲಕ ಸ್ಪೀಡ್ ಆಗಿ ವಾಹನ ಚಲಾಯಿಸಿದ್ರಿಂದ ಎಲ್ಲರೂ ಬಚಾವಾಗಿದ್ದಾರೆ. ಈ ದೃಶ್ಯ ಪ್ರವಾಸಿಗರ ಮೊಬೈಲ್ ಅಲ್ಲಿ ಸೆರೆಯಾಗಿದೆ. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ news eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.